Hi hello ನಮಸ್ಕಾರ everyone, welcome back to Somashree Kannada vlogs. ನಾನು ಆಲ್ರೆಡಿ ಭೂಮಿಕಾ ಅವ್ರ ಹತ್ರ ಸ್ಯಾರಿ ಪರ್ಚೇಸ್ ಮಾಡಿದ್ನಲ್ಲ, ಆ ಸ್ಯಾರಿನ ನಮ್ಮ ಅತ್ತೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೇಳಿರಲಿಲ್ಲ ಯಾರಿಗೆ ಅಂತ ಹೇಳಿ, ನಮ್ಮ ಅತ್ತೆಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತೇ ಹೋಗಿ ಕೊಟ್ಬಿಟ್ಟು ಬರೋಣ ಅಂಥೇಳಿ ಹೋಗ್ತಾಯಿದ್ದೀವಿ. ಇವಾಗ ಒಂದು ಅರೌಂಡ್ 5 o'clock ಆಗಿದೆ ಅನಿಸುತ್ತೆ. ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೀವಿ ಅತ್ತೆ ಮನೆಗೆ. ಇಲ್ಲೇ ವಾಕಬಲ್ ಡಿಸ್ಟೆನ್ಸ್ ಹತ್ರದಲ್ಲೇ ಇದೆ. ಸೊ ಅದಕ್ಕೋಸ್ಕರ ನಡ್ಕೊಂಡೇ ಹೋಗ್ತಾಯಿದ್ದೀವಿ. ಸೀರೆ ಜೊತೆ ಬಳೆ ಮತ್ತು ಅದೇ ಮ್ಯಾಚಿಂಗ್ ಕಲರ್ ಬಳೆನೂ ತೊಗೊಂಡಿದ್ದೀನಿ. ಸೊ ಅದೆರಡು ತೊಗೊಂಡು ಹೋಗ್ತಿದ್ದೀನಿ, ನೋಡ್ತಾ ಇರ್ಬೋದು. ಮತ್ತು ಒಂದು ನಮ್ಮ ಮನೇಲೇ ರೋಸ್ ಬಿಟ್ಟಿತ್ತು, ಸೊ ಆ ರೋಸನ್ನು ತೊಗೊಂಡಿದ್ದೀನಿ. ಸೊ ಆ ರೋಸ್ ತಗೊಂಡು ಕೊಡೋದಕ್ಕೆ ಹೋಗ್ತಾಯಿದ್ದೀನಿ. ಹೋಗ್ಬಿಟ್ಟು ಸಿಗ್ತೀನಿ ಬನ್ನಿ.
ನಾವು ಹೋಗಿ ರೀಚ್ ಆದಾಗ ನಮ್ಮ ಅತ್ತೆ ಆವಾಗ ತಾನೇ ಫ್ರೆಶ್ ಅಪ್ ಆಗ್ತಾಯಿದ್ರು. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ನನ್ನ ಮಗಳು ಮತ್ತು ನನ್ನ ಕೋ ಸಿಸ್ಟ್ರ್ ಮಗ ಇಬ್ಬರೂ ಸ್ವಲ್ಪ ಹೊತ್ತು ಆಟ ಆಡ್ಕೊತಾಯಿದ್ರು. ಒಂದು ಮ್ಯೂಸಿಕ್ ಪ್ಲೇ ಮಾಡಿದರು. ಸೊ ಅದನ್ನು ನೋಡಿಕೊಂಡು ಹಂಗೆ ಆಟ ಆಡ್ತಾಯಿದ್ರು ಅವರಿಬ್ಬರೂ ಡ್ಯಾನ್ಸ್ ಮಾಡಿಕೊಂಡು. ಸೊ ನಾನು ಅದಕ್ಕೆ ಈ ಮ್ಯೂಸಿಕ್ಕಿಗೆ ಡ್ಯಾನ್ಸ್ ಮಾಡಬೇಕು, ಈ ಥರ ರನ್ ಮಾಡಬಾರ್ದು ಅಂತ ಅಂದ್ಕೊಂಡು ಹೇಳ್ತಾಯಿದ್ದೆ. ಬಟ್ ಆದರೂ ಅವ್ರು ಕೇಳ್ತಾನೆ ಇರಲಿಲ್ಲ. ನನ್ನ ಮಗಳಂತೂ ತುಂಬ ತುಂಟಿ, ಅವನು ಅಷ್ಟೇ ತುಂಬ ತುಂಟ. ಇಬ್ಬರು ಸೇರ್ಕೊಂಡು ಆಟ ಆಡ್ತಾಯಿದ್ರು. ಮಕ್ಕಳೇ ಹಂಗೆ ಅಲ್ವಾ, ಒಬ್ರ ಜೊತೆ ಒಬ್ಬರು ಸಿಕ್ತು ಅಂತ ಹೇಳಿದ್ರೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ನನಗಂತೂ ಖುಷಿಯಾಗುತ್ತೆ ಅವರು ಮಕ್ಕಳು ಆಟ ಆಡ್ಕೊಳ್ಳೋದ್ರ ಜೊತೆಯಾಗಿ ಅದೆಲ್ಲ ನೋಡಿದ್ರೆ. ನೋಡಬೇಕು ನಮ್ಮ ಅತ್ತೆ ರಿಯಾಕ್ಷನ್ ಹೆಂಗಿರುತ್ತೆ ಅಂತೇಳಿ. ಆ್ಯಕ್ಚುಲಿ ಅವ್ರಿಗೆ ಕ್ಲೂನೂ ಗೊತ್ತಿಲ್ಲ ಅನಿಸುತ್ತೆ ನಾನು ಸೀರೆ ತೊಗೊಬಂದಿರ್ತೀನಿ ಅಂತ ಹೇಳಿ. ವಿಡಿಯೋ ನೋಡಿರ್ತಾರೆ, ತೊಗೊಂಡಿದ್ದೀನಿ ಯಾರಿಗೋ ಒಬ್ಬರು ಕೊಡ್ತೀನಿ, ಅವರು ವಿಡಿಯೋ ನೋಡ್ತಾರೆ ಅಂತ ಹೇಳಿದಾಗಲೇ ಸ್ವಲ್ಪ ಕ್ಲೂ ಗೊತ್ತಿರ್ಬೋದು, ಗೊತ್ತಿಲ್ಲದೇನೂ ಇರ್ಬೋದು. ಆ ಥರ 50-50 ಆಪ್ಷನಲ್ಲಿದ್ದೀನಿ ನಾನು. ನೋಡಬೇಕು ಏನು ಮಾಡ್ತಾರೆ, ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಹೇಳಿ. ಬಟ್ ಅವರು ಆದ್ರೂ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಚೆನ್ನಾಗಿತ್ತು ಅಂತ ಹೇಳ್ತಾರೆ, ಇಲ್ಲಾಂದರೆ ಡೈರೆಕ್ಟಾಗಿ ಚೆನ್ನಾಗಿರಲಿಲ್ಲ ಅಂತಲೇ ಹೇಳ್ತಾರೆ. ನೋಡಬೇಕು ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು ಈ ಸರಿ.
ಸೀರೆ ಬಳೆ ಎರಡು ನೋಡಿ ಚೆನ್ನಾಗಿದೆ.
ಡೀಟೇಲ್ಸ್ ಏನು ಹೇಳಲ್ವಾ? ಡೀಟೇಲ್ಸು.
ನಾನು ನಮ್ಮ ಅತ್ತೆಗೆ ಅಂತ ಹೇಳಿ ಭೂಮಿಕಾ ಅವ್ರ ಹತ್ರ ಸ್ಯಾರಿ ಆರ್ಡರ್ ಮಾಡಿದ್ದೆ, ಅದು ಕೊಡ್ತಾ ಇದ್ದೀನಿ. ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀನಿ. ಅವರನ್ನೇ ಕೇಳೋಣ ಹೆಂಗಿದೆ.
ಪ್ರೀತಿಯಿಂದ ಕೊಟ್ಟಿದ್ದು ಯಾವುದಾದ್ರೂ ಚೆನ್ನಾಗಿದೆ.
ಬ್ಲೌಸು ಅದರಲ್ಲೇ ಇದೆ, ಹೊಲಿಸ್ಕೊಂಬಿಡಿ ಹಬ್ಬಕ್ಕೆ ಮುಂಚೆ.
ಹೆಂಗ ಅನಿಸ್ತು ಕಲರು? ಯೂಟ್ಯೂಬರು ಅವಳು ಸೀರೆ ಬಿಸ್ನೆಸ್ ಬೇರೆ ಮಾಡ್ತಾಳೆ. ಅಲ್ಲಿಂದ ಹೋಗ ಎಷ್ಟು ಕೊಟ್ಟು ಆರ್ಡ್ರ್ ಮಾಡಿದ್ಲು.
ಬಳೆ ನೋಡಿ 26 ಸರಿಯಾಗೈತದ ನೋಡ್ಕೊಳ್ಳಿ. 26 ಆಗುತ್ತಾ? ಅಲ್ಲ, ಲಾಸ್ಟ್ ಟೈಮ್ ಏನೋ ತಂದ್ಬಿಟ್ಟು
ಹ್ಞೂ.
ಅಲ್ಲಿ ವಿಡಿಯೋ ಓಡ್ತಾನೆ, ಈ ಕಡೆ ಒಂದು ಫೋಟೋ ಇರುತ್ತೆ, ತೆಗಿರಿ.
ಯಾರೂ ಯಾವುದ್ರಲ್ಲೂ ಕೆಟ್ಟವ್ರು ಇರಲ್ಲ, ಬಟ್ ಸಿಚುವೇಶನ್ ಹಂಗೆ ಮಾಡಿರುತ್ತೆ ಅನಿಸುತ್ತೆ ಅಷ್ಟೇ ಅಲ್ವಾ.
ಹೆಂಗೆ?
ಸೀರೆ ಕೊಟ್ಟಿದ್ದಾಯ್ತು.
ಬಟ್.
ಇವಾಗ ನಮ್ಮ ಕೋ ಸಿಸ್ಟರ್ ಬೇಬಿ ಕಾರ್ನ್ ಮಂಚೂರಿ ಮಾಡಿದ್ರು,
ಹಂಗೆ ಸಮೋಸಪ್ಪ.
ಸೊ ಅದನ್ನ ತಿಂತಾ ಇದ್ದೀವಿ. ಎಲ್ಲ ಕಪಿ ಮರಿಗಳ ಸೈನ್ಯ ಥರ ತುಂಬ್ಕೊಂಡ್ಬಿಟ್ಟಿದ್ದಾರೆ.
ನಂಗೆ ಹೊಸ ಬ್ಯಾಂಕ್ ಬಂತು ಗೊತ್ತಾ? ಗೊತ್ತಾ? ನಮ್ಮ ದೊಡ್ಡಮ್ಮ ಅಜ್ಜಿಗೆ ಸೀರೆ ತಂದು ಕೊಟ್ಟಿದ್ದಾರೆ.
ನಗಬಾರ್ದು.
ಡಿಸೈನ್ ಎಲ್ಲ ತುಂಬ ಚೆನ್ನಾಗಿದೆ. I'm so proud of you ದೊಡ್ಡಮ್ಮ. ಆಮೇಲೆ ಇದು ಏನೇನೋ ಇದೆ, ನನಗೆ ಸೀರೆ ಬಗ್ಗೆ ಏನೂ ಗೊತ್ತಿಲ್ಲ, ಕಲರ್ ಚೆನ್ನಾಗಿದೆ. ಇಲ್ಲ ತಾತ, ನಮ್ಮ ದೊಡ್ಡಮ್ಮ ಮಾಡ್ತಿರೋ ಯೂಟ್ಯೂಬ್ ಚಾನೆಲ್ ಏನೇನು ಇಂಪ್ರೂವ್ಮೆಂಟ್ಸ್ ಆಗಬೇಕು, ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂತ ಪ್ಲೀಸ್ ವಿವರಿಸ್ಕೊಡಿ.
ಇಂಪ್ರೂವ್ಮೆಂಟ್ ಆಗಬೇಕು. ಅದರಲ್ಲಿ ತುಂಬ ಎಲ್ಲ ಚೇಂಜಸ್. ಅವಳಿನ್ನೂ ಹೊಸಬಳಲ್ವಾ, ಮಾಡ್ತಾಳೆ ಕ್ರಮೇಣ ಮಾಡ್ತಾ ಮಾಡ್ತಾ. ಇವಾಗ ಸದ್ಯಕ್ಕೆ ನನಗೆ ಗೊತ್ತಿಲ್ಲ, ನಮಗೂ ಅಷ್ಟೇನು ಹೇಳಕ್ಕೆ ಅಷ್ಟೇನು ನಮ್ಗೆ ಹೇಳಕ್ಕೆ ಬರಲ್ಲ.
ಇಲ್ಲಿ ನೋಡ್ಕೊಂಡು ಹೇಳ್ಬೇಕು.
ಆದ್ರೂ ಅದೇನೋ ಸೋಸು ಅನ್ನೋದು ಸ್ಟಾಪ್ ಮಾಡಬೇಕು. ಆಮೇಲೆ ಆ ಆ ಅಂತಾಳೆ.
ಅದು ಯೂಟ್ಯೂಬರ್ಸ್ ಮಾಡೋದೇ
ಆಮೇಲೆ ಆದಷ್ಟು ಚೇಂಜಸ್ ತುಂಬ ಇದೆ. ಅದಕ್ಕೆ ಇನ್ನೊಂದು ಐಡಿಯಾ ಏನಂದರೆ, ಬೇರೆಯವರೆಲ್ಲ ಮಾಡ್ತಾರಲ್ಲ ಅಂಥವೆಲ್ಲ ನೋಡಬೇಕು. ಇವಾಗ ಒಂದು ಪಿಕ್ಚರ್ ತೆಗಿಯೋರು, ಒಂದು ಧಾರಾವಾಹಿ ತೆಗಿಯೋರೆಲ್ಲ ಏನು ಮಾಡ್ತಾರೆ ಗೊತ್ತಾ, ಡೈರೆಕ್ಟರ್ಗಳು ಅವರು ಹೋಗಿ ಬೇರೆದೆಲ್ಲ ತಮಿಳಲ್ಲಿ ತೆಲುಗಲ್ಲಿ ಎಲ್ಲೆಲ್ಲೋ ಹೋಗಿ ನೋಡ್ತಾರೆ. ಅವರು ಹುಚ್ಚಾದರೆ ತರಿಸಿ ನೋಡ್ತಾರೆ ಕ್ಯಾಸೆಟ್ಗಳನ್ನ. ಆಮೇಲೆ ಅವರು ನಿರ್ದೇಶಕರು ಆಗಿರ್ತಾರೆ, ಅಂಥವೆಲ್ಲ ನೋಡಿ ಅವರು ಚೇಂಜಸ್ ಮಾಡ್ಕೊಳ್ಳೋದು ಮಾಡೋದು ಮಾಡ್ತದೆಲ್ಲ ಕಲ್ತ್ಕೋತಾರೆ. ಅದೇ ಥರ ಇವಳು ವೀಡಿಯೋಸ್ಗಳು ಸ್ವಲ್ಪ ಆ ಕಡೆ ಈ ಕಡೆ ನೋಡಬೇಕು, ಇವ್ರು ಹೆಂಗೆ ಮಾಡಿದ್ದಾರೆ, ನಾನು ಏನು ಚೇಂಜ್ ಮಾಡ್ಕೋಬೇಕು ಅಂತ. ನಾವು ಇನ್ನೊಬ್ರು ಹೇಳೋದಕ್ಕಿಂತ ಆ ವಿಡಿಯೋ ನೋಡೇ ಅವಳು ತಿಳ್ಕೊಬೇಕು. ನಾವೇನು ಅಷ್ಟು ಇದಿಲ್ಲ ನಮಗೆ ಸರಿಯಾಗಿ ಆನ್ ಮಾಡೋದೇ ಆಫ್ ಮಾಡೋದೇ ಬರಲ್ಲ ಫೋನ್ಗಳು. ಅದು ಯಾರೋ ಮೊನ್ನೆ ನಮ್ಮೂರಿಂದ ಇದು ಏನು ಮಾಡಿದದು
ವಿಡಿಯೋ ಕಾಲ್
ಅಲ್ಲ, ಅವ್ರು ಏನು ಮಾಡಿ ಎಂಗೇಜ್ಮೆಂಟ್ ಮಾಡ್ಕೊಂಡ್ರು ನಮ್ಮ ನೆಂಟರು, ನೋಡಿದಿರ ನಮಗೆ ವಿಷಯ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೊಂಡ್ರು. ನಮ್ಗೆ ಗಂಡ ಹೆಂಡತಿ ಮಾಡೋಕ್ಕೆ ಬರಲ್ಲ. ಮತ್ತು ನಮಗೆ
ಇದನ್ನ ಅವರು ನೋಡ್ತಾರೆ ವಿಡಿಯೋನ.
ನಾವೇನು ಬೇಕು ಬೇಕು ಅಂತ ಮಾಡಬಾರ್ದು ಅಂತ ಏನಲ್ಲ, ನಾವು ಮಾಡಕ್ಕೆ ಬಂದಿಲ್ಲ ಅಂದರೆ ಮಾಡಕ್ಕೆ ಬರೋಕ್ಕೆ ಆಗಲ್ಲ ಅಂತಲ್ಲ, ಇಂಟ್ರೆಸ್ಟ್ ತಗೊಂಡಿಲ್ಲ ನಾವು ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಕ್ಕೆ. ಏನು ಅದೇನು ದೊಡ್ಡ ವಿದ್ಯೆ ಅಲ್ಲ, ನಾನು ಬೆಂಗಳೂರಿನಲ್ಲೇ ಬದುಕಿನಂತೆ, ಇನ್ನು ಅದನ್ನು ಮಾಡೋದೇನು ಕಷ್ಟ ನನಗೆ. ನಾನು ಇಂಟ್ರೆಸ್ಟ್ ತಗೊಂಡಿಲ್ಲ. ಯಾಕೆ ನಮ್ಮ ಮಕ್ಳು ಅವರೇ ಮೊಮ್ಮಕ್ಳು ಅವರೇ ಅವ್ರು ಮಾಡ್ತಾರೆ. ಆಮೇಲೆ ಅವ್ರು ಹೇಳಿದರು ಅಂತ ನೀವು ಮಾಡೇ ಇಲ್ಲ ಅಂತ. ನಮ್ಮ ಸೊಸೆದೇರೆ ಮಾಡವ್ರೆ, ಇನ್ನೇನು ಬೇಕು, ನಮ್ಮ ಸೊಸೆದಿರು ಮಾಡಿದ್ರೆ ನಾವು ಮಾಡೋದೇನು ಅಂತ ನನ್ನ ಇದು ಅಭಿಪ್ರಾಯ.
ಅಭಿಪ್ರಾಯ.
Opinion, yes.
ಭಾಷೆ ಇನ್ನೂ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು, ಮಾಡ್ತಾಳೆ ಕ್ರಮೇಣ, ಮಾಡ್ತಾ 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 ಮಾಡ್ತಾ.
ಹಾಂ ಅಮ್ಮ, ನೀವು ಹೇಳಿ ಅಮ್ಮ.
ಆಮೇಲೆ ಇನ್ನೊಂದೇನು ಗೊತ್ತಾ, ಮತ್ತೆ ಇನ್ನೊಂದೇನು ಗೊತ್ತಾ, ಯಾವುದೇ ಅಭಿವೃದ್ಧಿ ಇಂಪ್ರೂವ್ಮೆಂಟ್ ಆಗೋಕ್ಕೂ ಮುಂಚೆ ಬರ್ತಾ ಇರಬೇಕು. ಆಟೋಮೆಟಿಕ್ ಅದು ತಲೆ ಓಡ್ತಾ ಓಡ್ತದೆ. ಅವಾಗ ಬರ್ತಾ ಇದ್ರೆ ಆದಾಯನೂ ಬರ್ತಾ ಇದ್ರೆ, ಮಾಡ್ತಾ ಮಾಡ್ತಾ ಇಂಟ್ರೆಸ್ಟ್ ಬರ್ತಾ ಇದ್ರೆ ಆವಾಗ ತಲೆನೂ ಓಡ್ತದೆ.
ಹಾಂ,
ಅದು ಬೇಕಾದಷ್ಟು ಉದಾಹರಣೆ ಕೊಡ್ಬೋದು,
ಆರಾಮಾಗಿ
ಐಡಿಯಾಸ್ ಬರ್ತವೆ. ಹ್ಞೂ
ಮೀಡಿಯಾದಲ್ಲಿ ಬರ್ತಾ ಬೇಕಾದಷ್ಟು ಉದಾಹರಣೆ ಕೊಡ್ಬೋದು.
ಮತ್ತೆ ಇಟ್ಕೊಳ್ಳೋದು ಅದೇ ನಮ್ಮ ಅಪ್ಪಾಜಿ ಬರ್ತಾರೆ, ನಮ್ಮ ಅಪ್ಪ ಇಟ್ಕೊಳ್ಳೋದು ಗೊತ್ತಿಲ್ಲ ನನಗೆ.
ಒಂದು ಕಾಲದಲ್ಲಿ ನಾನು ಬೆಂಗಳೂರು ಬಂದಾಗ ಜಾಮೂನ್ ಅಂದರೆ ಗೊತ್ತಿಲ್ಲ ನಾವು ಇದ್ದಿದ್ದ ಜಾಗದಲ್ಲಿ, ಅಂದರೆ ಬೆಂಗಳೂರೇ ಅದು ಅಕ್ಕಪಕ್ಕದ ಒಂದು ಮೆಜೆಸ್ಟಿಕ್ಕಿಂತ ಅಲ್ಲಿ 10 ಕಿಲೋಮೀಟ್ರ್ 12 ಕಿಲೋಮೀಟ್ರು ಅಲ್ಲಿರೋ ಸುತ್ತಮುತ್ತ ಹಳ್ಳಿಲಿದ್ದಾಗ ಜಾಮೂನ್ ಅಂತ ಗೊತ್ತಿತ್ತಿಲ್ಲ ಅವ್ರಿಗೆ.
ಆರಾಮಾಗಿ ಇಟ್ಕೊ, ಆರಾಮಾಗಿ. ಹ್ಞೂ, ಅದೇನಾ
ಇವತ್ತು ಜಮೀನುಗಳೆಲ್ಲ ಮಾರ್ಕೊಂಡು ಜಾಮೂನೇನು 5 ಸ್ಟಾರ್ ಹೋಟ್ಲಿಗೆ ಹೋಗಿ ಊಟ ಮಾಡೋ ಇದಿದೆ.
ಗೊತ್ತಿಲ್ಲ.
ಆದರೆ ಅವ್ರ ಮಕ್ಕಳಲ್ಲ, ಅವರಲ್ಲ, ಅವ್ರ ಮಕ್ಕಳು ಮೊಮ್ಮಕ್ಕಳು ಒಳ್ಳೊಳ್ಳೆ ಸ್ಕೂಲಲ್ಲಿ ಓದ್ತಾರೆ.
ಅಲ್ಲ, ಮನೆ ಬಿಟ್ಟು ಇಲ್ಲೇ ತಾನೆ ಒಳಗಡೆ ಹೋಗಿ ಏನು ತಿಂದ?
ನಾವು ಜಾಮೂನ್ ತಗೊಂಡು ಕೊಟ್ಟರೆ ಆ ಜಾಮೂನ್ ನೀರಿಗೆ, ಸಕ್ಕರೆ ನೀರಿಗೆ ತುಪ್ಪ ಅನ್ನೋರು, ಅಷ್ಟು ಇದು.
ತಿಂದ ನೀನು ನಮ್ಮಂಥರ ಮಶ್ರೂಮ್ ತಿಂದ್ರೆ ಆಗಲ್ಲ ಅಂತ.
ಈಗ ನೋಡಿದ್ರೆ ಆಮೇಲೆ ದೊಡ್ಡ ದೊಡ್ಡ ಹೋಟ್ಲಿಗೆ ಹೋದರೆ ಅವ್ರ ಮಕ್ಕಳೆಲ್ಲ ಅಂಕಲ್ ಇದೆಲ್ಲ ಏನು ತಿಂಡಿ, ಹೆಂಗೆ ತಿನ್ನೋದು ಅಂತ ಕೇಳೋರು, ಚಮಚ ಫೋರ್ಕ್ ಇವೆಲ್ಲ ಹಿಡ್ಕೊಂಡು.
ಮಶ್ರೂಮ್ ತಿಂದ, ಮಶ್ರೂಮ್
ಅವಾಗ ನಾನು ಅವ್ರಿಗೆ ಹೇಳ್ಕೊಡ್ತಿದ್ದೆ. ಆ ಥರ ಇರೋ ಸ್ಥಿತಿ ಹಂಗಿದೆ. ಹಂಗೆ ಅನುಭವ ಆದರೆ ಅವೆಲ್ಲ ಗೊತ್ತಾಗೋದು, ಅನುಭವ ಆಗದೆ ಎಲ್ಲಿ ಗೊತ್ತಾಗ್ತದೆ? ಇವಾಗ ನಾವು ದೊಡ್ಡ ಹೋಟ್ಲಿಗೆ ಹೋದರೆ ಅವೆಲ್ಲ ಹಿಡ್ಕೊಂಡು ತಿನ್ನೋದು ನೋಡಿದ್ರೆ ಅದೇನಪ್ಪ ನನಗೆ ಯಾರು ಹೇಳ್ಕೊಟ್ಟಿಲ್ಲ ಏನಿಲ್ಲ. ಆ ಕಾಲದಲ್ಲೇ ನಾನು ಮನೆ ಬಿಟ್ಟು ಓಡ್ ಬಂದಿದ್ದೆ ಒಂದ್ಸಲ ಬೆಂಗಳೂರಿಗೆ.
ಹ್ಞೂ
ಅಲ್ಲೆಲ್ಲ ಆಗ್ಲೇ ಕೊಡೋರು ಮಸಾಲೆ ದೋಸೆಗೆ ಕಡೆ, ಮಸಾಲೆ ದೋಸೆಗೆ ಆಗ್ಲೇ ಕೊಡೋರ್ ಕಡೆ ಚಮಚ ಐತಲ್ಲ, ನಾನು ತಿಂತಿದ್ದೆ. ಅದು ಹೆಂಗೆ ಅಂತ ನನಗೆ ಗೊತ್ತಿಲ್ಲ, ನನಗೆ ಆಶ್ಚರ್ಯ. ಏನು ಮಾಡ್ತಿದ್ದೆ ಗೊತ್ತಾ, ಚಮಚದಲ್ಲಿ ಕಟ್ ಮಾಡ್ಕೊತಿದ್ದೆ, ಆ ಚುಚ್ಚೋದಿದೆಯಲ್ಲ, ಆ ಚಮಚದಲ್ಲಿ ರೌಂಡ್ ಮಾಡ್ತಿದ್ದೆ, ಅದನ್ನು ರೌಂಡ್ ಮಾಡಿ ಚುಚ್ಚಿ ತಿಂತಿದ್ದೆ.
ಕಟ್ ಮಾಡ್ಕೊಂಡು ಚುಚ್ಕೊಂಡು ತಿನ್ನೋದು.
ನನಗೆ ಆಶ್ಚರ್ಯ, ಅದರಲ್ಲೆಲ್ಲ ತಿನ್ನೋದು ಹೆಂಗೆ, ಇವೆಲ್ಲ ಹೆಂಗೆ ಕಲ್ತೆ ಅಂತ ನನಗೆ ಗೊತ್ತಿಲ್ಲ. ಅದನ್ನು ತುಂಬ ಜನ ಕೇಳ್ಕೊಡ್ತೀನಿ ಬೆಂಗಳೂರಿನವ್ರಿಗೆ. ನಮ್ಮ ಜೊತೆ ಒಬ್ಬ ಇದ್ದ ಬರೋವನ ನಾಗಣ್ಣ ಅಂತ, ಈಗ ಒಳ್ಳೆ ದೊರೆ ಇದ್ದಂಗೆ ಅವನೇ, ಬೇಕಾದಷ್ಟು ಆದಾಯ ಇದೆ. ಅವನಿಗೆ ಹೋಟ್ಲಿಗೆ ಬಂದ್ರೆ ನಾ ಚಿಲ್ಲರೆ ಬಿಟ್ಟರೆ ಇದು ಯಾಕೆ ಬಿಟ್ಟೆ ಟಿಪ್ಸ್ ಹಂಗಂದ್ರೆ ಅಂತ ಕೇಳೋನು. ಅವ್ನು ನೋಡಿದ್ರೆ ದೊಡ್ಡ ಆಫೀಸರ್ ಇದ್ದಂಗೆ ಅವನೇ ಅವನು. ಹಂಗೆ ತಿಳ್ಕೊಬೇಕು, ತಿಳ್ಕೊಳ್ಳೋ ತನಕ ತಿಳಿತಾ ತಿಳಿತಾ ಈಗ ಅವರೆಲ್ಲ ಎಂಥ ಬುದ್ಧಿವಂತರಾಗ್ಬಿಟ್ಟವ್ರೆ, ನಾನೇನು ಇಲ್ಲ ಇವಾಗ ಅವರೆದುರಿಗೆ, ಹಂಗಾಗಿದ್ದೀನಿ. ಅವ್ರಿಗೆ ದುಡ್ಡು ಸೇರ್ತಾ ಸೇರ್ತಾ ಎಲ್ಲನೂ ಕಲ್ತವ್ರು ಅವರು. ಹಂಗೆ ಐದಾರೆ ಹಣ ಅನ್ನೋರು. ಇವತ್ತು ನಾನು ಹಣ ಅಂತ ಹೋಗಿ ಮಾತಾಡ್ಸು ನನ್ನ ಕಡೆ ನೋಡೋದೇ ಇಲ್ಲ. ಯಾಕೆ ಹೇಳಿದ್ರೆ ದುಡ್ಡು ತಿಳುವಳಿಕೆ, ದುಡ್ಡಿದ್ರೆ ತಿಳುವಳಿಕೆ ಬಂದ್ಬಿಡುತ್ತೆ. ಕೆಲವ್ರು ಹೇಳ್ತಾರೆ ಹಂಗೆ ಹಿಂಗೆ ಎಂಥದಿಲ್ಲ. ನನ್ನ ಮಗನೇ ಒಬ್ಬ ಇದ್ದ, ದುಡ್ಡು ಯಾಕಮ್ಮ ದೊಡ್ಡ ಯಾಕಮ್ಮ ಅಂತೇಳಿ, ಇವತ್ತು ದುಡ್ಡು ಬೇಕಮ್ಮ ಅಂತಾನೆ. ಇವತ್ತು ನನ್ನ ಮಗ ಒಬ್ಬ ಅವನೇ ದೊಡ್ಡ ಮಗನ.
ಹೇಳಿ ನಮ್ಮ ಅಪ್ಪ ಎದೆ
ಹಾಂ ಸರಿ ಬಿಡಿ. ಇವಾಗ ಅಮ್ಮ ನೀವು ಹೇಳಿ ಅಮ್ಮ.
ಈಗ ಅಜ್ಜಿ ಅವರು ತಿಳಿಸ್ಕೊಡ್ತಾರೆ, ಅಜ್ಜಿ ಏನೇನು ಇಂಪ್ರೂವ್ಮೆಂಟ್ಸ್ ಆಗಬೇಕು, ಎಷ್ಟು ಒಳ್ಳೇದಾಗಿ ಮಾಡ್ತಾರೆ ದೊಡ್ಡಮ್ಮ ಅಂತ ಪ್ಲೀಸ್ ವಿವರಿಸ್ಕೊಡಿ.
ಅವಳು ಚೆನ್ನಾಗಿ ಮಾಡ್ತಾಳೆ, ಆದರೆ ಅವಳು ಸುತ್ತಮುತ್ತ ಇಲ್ಲಿಲ್ಲಿದೆ ಮಾಡ್ತಾಳೆ. ಆದ್ದರಿಂದ ಸ್ವಲ್ಪ ಹೊರಗಡೆ ಅಲ್ಲಿ ಇಲ್ಲಿ ಟೂರ್ ಹೋಗೋದು, ಮತ್ತು ಕೆಲವ್ರು ನೋಡದೇ ಇರೋ ಜಾಗನ ಕೆಲವ್ರು ನೋಡದೇ ಇರ್ತೀವಲ್ಲ, ಆ ಥರ ಜಾಗಕ್ಕೆ ಹೋಗಿ ಅದನ್ನೆಲ್ಲ ಪರಿಚಯ ಮಾಡಿಸಿದ್ರೆ ಸ್ವಲ್ಪ ಇಂಪ್ರೂವ್ ಆಗ್ಬೋದು.
ಅದನ್ನ ಪರಿಚಯ ಮಾಡಿಸೋದು. ಪರಿಚಯ ಮಾಡ್ಕೊಳಕ್ ಮುಂಚೆ ನಾವು ಪರಿಚಯ ಮಾಡ್ಕೋಬೇಕು ಅದನ್ನ, ಅದೇನು ಎಂತು ಯಾವ ಥರ
ಹ್ಞೂ
ಆವಾಗ ಸ್ವಲ್ಪ ಇನ್ನೂ ಇಂಪ್ರೂವ್ ಆಗುತ್ತೆ.
ಇತಿಹಾಸ ತಿಳ್ಕೋಬೇಕು, ಆವಾಗ ನಾವು ಜನಗಳಿಗೆ ಹೇಳ್ಬೇಕು.
ಇಲ್ಲಿಲ್ಲೇ ಸುತ್ತಮುತ್ತ ಮತ್ತೆ ನಾವೇನಾದ್ರು ತಂದಿರೋದು ಅದನ್ನೇ ತೋರಿಸಿದ್ರೆ ಅಷ್ಟು ಜನಗಳಿಗೆ ಇಷ್ಟ ಆಗಲ್ಲ ಅಂತ ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ
ಅಲ್ಲಲ್ಲ, ಫಸ್ಟು ನಾವು ಅದರದ್ದೆಲ್ಲ ತಿಳ್ಕೊಬೇಕು.
ಹೊರಗಡೆ
ಒಂದು ಸೀರೆ ತಂದ್ರು ಅಷ್ಟೇ, ಅದರದ್ದು ಹೆಂಗೆ ಏನು ಅದನ್ನು ತಿಳ್ಕೊಬೇಕು, ಅದನ್ನು ನಾವು ಹೇಳಬೇಕು. ನೀವು ಒಂದು ಕಡೆ ಹೋದ್ರು ಅಷ್ಟೇ, ಮಹದೇಶ್ವರನ ಬೆಟ್ಟ ಅದೇ ಸ್ವಲ್ಪ ಚುಟುಕಾಗಿ ತಿಳ್ಕೊಂಡ್ರೆ ನಾವು ಆ ಚುಟುಕಾಗಿ ಅವ್ರಿಗೆ ಹೇಳ್ಬೋದು. ಏನು ಹಾಂ,
ಒಳ್ಳೊಳ್ಳೆ ಇದು ಪ್ಲೇಸ್ಗೆ ಹೋಗಿ ಅಲ್ಲಿ ಸ್ವಲ್ಪ ಜನಗಳಿಗೆ ಅಲ್ಲ,
ಒಳ್ಳೊಳ್ಳೆ ಪ್ಲೇಸ್ ಅಂತಲ್ಲ, ಬೇಕಾದಷ್ಟು
ನೀನು ದೊಡ್ಡವಳಲ್ಲ.
ಅದೇನೆ ಸ್ವಲ್ಪ ಜನಗಳಿಗೆ
ಪ್ಲೇಸ್ಗಳವೆ.
ಅದು ಹೊಟ್ಟೆ ಹೊಟ್ಟೆ ಜಾಸ್ತಿ ಹೊಟ್ಟೆ ಜಾಸ್ತಿ
ಗೊತ್ತಿರಲ್ವಲ್ಲ, ಅದೆಲ್ಲ ಸ್ವಲ್ಪ ತಿಳಿಸಿದ್ರೆ ಸ್ವಲ್ಪ ಜನಗಳಿಗೆ
ಬೆಂಗಳೂರಿನಲ್ಲಿ ಎಂತೆಂಥ ದೇವಸ್ಥಾನ ಅವೆ ಗೊತ್ತೇನೆ,
ನೀರು
ಅದೇ
ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ.
ಆಯ್ತಾಯ್ತು.
ಆಮೇಲೆ ಚಾಮರಾಜಪೇಟೆಯಲ್ಲಿ, ಇಲ್ಲಿ ಈ ಚಾಮರಾಜಪೇಟೆ ಬೆಂಗಳೂರಿನಲ್ಲಿ ಅಲ್ಲೊಂದು ಹಳೆಯ ದೇವಸ್ಥಾನ ಇದೆ.
ಒಂಚೂರು ಕಚ್ಚ ಕೊಟ್ಟು ನೀನು.
ಎಷ್ಟು ವಿಸ್ತಾರವಾಗಿ ಹೆಂಗಿದೆ ಅಂದರೆ, ಆ ದೇವಸ್ಥಾನದ ಜಾಗ ಹೊಡ್ಕೋಬೇಕು ಅಂತ ತುಂಬ ಕಷ್ಟಪಟ್ಬಿಟ್ರು, ಆಗಿಲ್ಲ.
ಕಚ್ಚ ಕೊಡು, ಕಚ್ಚ ಕೊಡು.
ಅದು ಹಂಗೆ ದೇವಸ್ಥಾನ ಉಳ್ಕೊಂಡೈತೆ. ನಮ್ಮ ಬೆಂಗಳೂರಿಂದ ಒಂದು 100 ಕಿಲೋಮೀಟರ್ 120 ಒಳ್ಳೊಳ್ಳೆ ಪ್ರೇಕ್ಷಣೀಯ ಸ್ಥಳಗಳವೆ. ಅವೆಲ್ಲ ಗೂಗಲಲ್ಲಿ ಹೊಡೆದ್ರೆ ಬರ್ತದ ಏನೋ ಗೊತ್ತಿಲ್ಲ ನನಗೆ, ಬರ್ತದೇನೋ ನೋಡ್ಕೋಬೇಕು. ಅಂತ ಜಾಗಕ್ಕೆಲ್ಲ ಹತ್ತಿರ ಒಂದಿನ ಟ್ರಿಪ್ಪು, ಬೆಳಗ್ಗೆ ಹೋಗಿ ಸಾಯಂಕಾಲ ಬರೋದು.
ಹೋಗೋಣ ಹೋಗೋಣ, ನಾನು ಅದೇ ಯೋಚನೆ ಮಾಡ್ತಾಯಿದ್ದೀನಿ, ನಿಮ್ಮನ್ನು ಅಮ್ಮನ್ನ ಕರ್ಕೊಂಡು ಮಕ್ಕಳು ಕರ್ಕೊಂಡು ಹೋಗೋಣ ಅಂತ.
ಒಂದಿನ ಟ್ರಿಪ್, ಬೆಳಗ್ಗೆ ಹೋಗಿ ಸಾಯಂಕಾಲ ಬರೋದು, ಆ ಥರ ಟ್ರಿಪ್ಗಳು. ಸಿದ್ಧಗಂಗೆ, ಇಂಥ ಕಡೆ ಶಿವಗಂಗೆ, ಶಿವಗಂಗೆ ಭಾರಿ ಇದೆ ಅಂತ ನಾವು ಒಂದ್ಸಲ ಹೋದ್ವಲ್ಲ, ಹೋದ್ವಿ ಬಂದ್ಬಿಟ್ವಿ.
ಸಿದ್ಧಗಂಗೆ ಹೋಗಿ ಯಡಿಯೂರು ಯಡಿಯೂರು.
ಹ್ಞೂ ಸರಿ ಆಯ್ತಪ್ಪಾಜಿ, ಮುಗಿಸಿ ಇವಾಗ ಹೇಳಿ.
ಏನು ಮುಗಿಸ್ಬೇಕು?
ಹಾಂ ಅಷ್ಟೇ.
ಇಷ್ಟು ಹೇಳಿದ್ದೀನಿ, ಕಲ್ತ್ಕೊತಾಳೆ, ಮಾಡ್ತಾಳೆ, ಒಳ್ಳೆ ಬುದ್ಧಿವಂತೆ ಮಾಡ್ತಾಳೆ, ಬುದ್ಧಿವಂತೆ ಮಾಡ್ತಾಳೆ.
ಹ್ಞೂ thank you ಅಪ್ಪಾಜಿ, thank you ಅಮ್ಮ.
Thank you, thank you.
ಹಾಂ, ನಾವಿವಾಗ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮಾತುಕತೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಗಿಫ್ಟೆಲ್ಲ ಕೊಟ್ಟಿದ್ದಾಯಿತು, ಅವ್ರಿಗೆ ತುಂಬ ಖುಷಿ ಆಯಿತು. ಮತ್ತು ಪ್ರೀತಿಯಿಂದ ಕೊಟ್ಟರೆ ಯಾವುದಾದ್ರೂ ಚೆನ್ನಾಗಿರುತ್ತೆ ಅಂತೇಳಿ ಅಕ್ಸೆಪ್ಟ್ ಮಾಡಿದ್ರು. ಇಲ್ಲಿ ಸ್ವಲ್ಪ ಲೈಟ್ ಇಲ್ಲ, ಅದಕ್ಕೆ ಕತ್ತಲೆ ಆಗಿದೆ. ಸ್ವಲ್ಪ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಬಂದ್ವಿ. ಒಂದು 2 ಅವರ್ಸ್ ಆಯ್ತು ಅನಿಸುತ್ತೆ ಹೋಗಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ಕಂಟೆಂಟ್ ಮಾಡೋಕ್ಕೆ ಹೆಲ್ಪ್ ಮಾಡಿ. Thank you everyone. See in the next vlog.